ಎಲ್ಲರಿಗೂ ನಮಸ್ಕಾರ. ನಾಳೆ ಅಂದರೆ 16/11/2025 ರವಿವಾರ ಭಾರತೀಯ ವೈದ್ಯಕೀಯ ಸಂಘ ಗಂಗಾವತಿ ಹಾಗೂ ಲಯನ್ಸ್ ಕ್ಲಬ್ ವತಿಯಿಂದ ವಿಶ್ವ ಮಧುಮೇಹ ದಿನದ ಅಂಗವಾಗಿ ಪ್ರತಿ ವರ್ಷ ವಿಶ್ವ ಮಧುಮೇಹ ದಿನವನ್ನು ನವೆಂಬರ್ 14ನೇ ತಾರೀಕು ಆಚರಣೆ ಮಾಡ್ತೀವಿ. ಅದರ ಅಂಗವಾಗಿ ನಾಳೆ ಬೆಳಗ್ಗೆ 9:30ಗೆ ಮಧುಮೇಹಗಳ ರೋಗಿಗಳ ರಕ್ತ ತಪಾಸಣೆ, ಉಚಿತ ರಕ್ತ ತಪಾಸಣೆ ಹಾಗೂ ಉಚಿತ ತಪಾಸಣೆ, ವೈದ್ಯರಿಂದ ತಪಾಸಣೆ ಕಾರ್ಯಕ್ರಮ ಇದೆ. ನಂತರ 10:30ಗೆ ಹುಬ್ಬಳ್ಳಿಯ ಖ್ಯಾತ ವೈದ್ಯರಾದ ನಮ್ಮ ಡಾಕ್ಟರ್ GB Sattur ಅವರೊಂದಿಗೆ ಮುಕ್ತ ಸಂವಾದ. ಯಾಕಂದರೆ ಈಗ ಇತ್ತೀಚೆಗೆ BP ಮತ್ತು ಶುಗರ್ ಅಂತಂದರೆ ಕಾಮನ್ ಆಗಿಬಿಟ್ಟಿದೆ ರೋಗಗಳು. ಅದರಲ್ಲಿ ಈ ಸಕ್ಕರೆ ಕಾಯಿಲೆ, ಮಧುಮೇಹದಿಂದ ಭಾಳಷ್ಟು ಜನರು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಆಮೇಲೆ ಇದರಿಂದ ಭಾಳಷ್ಟು ಬೇರೆ ಬೇರೆ ಸಮಸ್ಯೆಗಳು ಜನರು ಅನುಭವಿಸ್ತಾರೆ. ಅಂಧತ್ವ ಬರೋದಾಗಲಿ, ಹೃದಯ ರೋಗಗಳಾಗಲಿ, ಮೂತ್ರಪಿಂಡ ವೈಫಲ್ಯಗಳು, ಈ ಥರ ಭಾಳಷ್ಟು ಸಮಸ್ಯೆಗಳನ್ನು ಸಕ್ಕರೆ ಕಾಯಿಲೆಯಿಂದ ಅನುಭವಿಸ್ತಾರೆ. ಹಾಗಾಗಿ ಸಕ್ಕರೆ ಕಾಯಿಲೆ ನಿಯಂತ್ರಣ ಇರಬೇಕು. ನಿಯಂತ್ರಣ ಇರಬೇಕಾದ್ರೆ ಯಾವ ಥರ ಮಾಡಬೇಕು, ಯಾವ ಥರ ಔಷಧಗಳನ್ನು ಸೇವನೆ ಮಾಡಬೇಕು, ಯಾವ ಯಾವ ರೀತಿ ಆಹಾರವನ್ನು ಸೇವನೆ ಮಾಡಬೇಕು, ಆಹಾರದಲ್ಲಿ ಏನು ಅನ್ನ ಊಟ ಮಾಡಬೇಕಾ, ರೊಟ್ಟಿ ಊಟ ಮಾಡಬೇಕಾ, ಯಾವ ಥರ ಆಹಾರವನ್ನು ಸೇವನೆ ಮಾಡಬೇಕು ಹಾಗೂ ಎಷ್ಟು ಸೇವನೆ ಮಾಡಬೇಕು, ಹಣ್ಣುಗಳು ಯಾವ ಹಣ್ಣುಗಳನ್ನ ಸೇವನೆ ಮಾಡಬೇಕು, ಹೀಗೆ ಹಲವಾರು ಪ್ರಶ್ನೆಗಳನ್ನು, ಅದೇ ಥರ ಇನ್ಸುಲಿನ್ನು ತೊಗೊಳೋದ್ರ ಬಗ್ಗೆ ಆಗಲಿ, ಆಮೇಲೆ ಮಾತ್ರೆಗಳನ್ನು ಯಾವ ತೊಗೋಬೇಕು ಅನ್ನೋದ್ರ ಆಗಲಿ, ಆಮೇಲೆ ಇದು ಏನು ಡೌಟ್ಸ್ ಇದೆ ಭಾಳಷ್ಟು ಜನರಿಗೆ ಡಯಾಬಿಟಿಸ್ ಬಗ್ಗೆ, ಸಕ್ಕರೆ ಕಾಯಿಲೆ ಬಗ್ಗೆ ಭಾಳಷ್ಟು ಡೌಟ್ಸ್ ಇರುತ್ತೆ. ಆಮೇಲೆ ಭಾಳಷ್ಟು ಜನರು ಬೇರೆ ಬೇರೆ ಊರಿಗೆ ಹೋಗಿ ಶುಗರು ನಿಯಂತ್ರಣ ಆಗ್ತಾಯಿಲ್ಲ ಅಂತ ಬೇರೆ ಬೇರೆ ವೈದ್ಯರನ್ನು ಚೇಂಜ್ ಮಾಡ್ತಾ ಹೋಗ್ತಾ ಇರ್ತಾರೆ. ಗಂಗಾವತಿ ತೋರಿಸ್ತಾರೆ, ಮತ್ತು ಹೊಸಪೇಟೆ ಹೋಗಿ ತೋರಿಸ್ತಾರೆ, ಆಮೇಲೆ ಹುಬ್ಳಿಯಲ್ಲಿ ತೋರಿಸ್ತಾರೆ, ಆಮೇಲೆ ಬೆಂಗಳೂರಿನಲ್ಲಿ ಹೋಗಿ ತೋರಿಸ್ತಾರೆ. ಹಾಗೆ ವೈದ್ಯರನ್ನ ಚೇಂಜ್ ಮಾಡ್ತಾ ಹೋಗ್ತಾ ಇರ್ತಾರೆ. ಭಾಳಷ್ಟು ಅವರಲ್ಲಿ ಡೌಟ್ಸ್ ಇರುತ್ತೆ. ಅಂಥವೆಲ್ಲ ಡೌಟ್ಸ್ಗಳನ್ನು ಅವ್ರಿಗೆ ಏನೇನೋ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ, ಅವ್ರಿಗೆ ಏನೇನು ಡೌಟ್ಸ್ಗಳಿದೆ ಅದನ್ನು ಮುಕ್ತವಾಗಿ ಡಾಕ್ಟರ್ GB Sattur sir ಅವರು, ನಮ್ಮ ಹಿರಿಯ ವೈದ್ಯರು, ಅವರು ಬರ್ತಾ ಇದ್ದಾರೆ ಹುಬ್ಬಳ್ಳಿಯಿಂದ. ಅವ್ರ ಜೊತೆ ಮುಕ್ತವಾಗಿ ಸಂವಾದವನ್ನು ಏರ್ಪಡಿಸಿದ್ದೇವೆ. ನಾಳೆ ಬೆಳಗ್ಗೆ 10:30ಗೆ, 9:30ಗೆ ರಕ್ತ ತಪಾಸಣೆ ಮತ್ತು ವೈದ್ಯನ ತಪಾಸಣೆ ಇರುತ್ತೆ. 10:30ಗೆ ಡಾಕ್ಟರ್ GB Sattur ಅವರೊಂದಿಗೆ ಮುಕ್ತ ಸಂವಾದ ಇರುತ್ತೆ. ಹಾಗಾಗಿ ಗಂಗಾವತಿ ಎಲ್ಲ ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಈ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಯಾಕಂದರೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾಯಿಲೆ ಈಗ ಕಾಡುತ್ತಿದೆ. ಒಂದು 10 ಜನ ರೋಗಿಗಳು ಬಂದರೆ ಅದರಲ್ಲಿ ಇಬ್ಬರು ಮೂವರು ಸಕ್ಕರೆ ಕಾಯಿಲೆಯಿಂದಲೇ ನರಳ್ತಾ ಇರ್ತಾರೆ. ಹಾಗಾಗಿ ಇದನ್ನು ತಡೆಗಟ್ಟಬೇಕು.
ನಮ್ಮ ದೇಶ ಸದೃಢವಾಗಿ ಇರಬೇಕಂದ್ರೆ ಜನರು ಆರೋಗ್ಯವಂತರಾಗಿರಬೇಕು. ಆ ನಿಟ್ಟಿನಲ್ಲಿ ಲಯನ್ಸ್ ಕ್ಲಬ್ಬು ಮತ್ತು ಭಾರತೀಯ ವೈದ್ಯಕೀಯ ಸಂಘ ಈ ಕಾರ್ಯವನ್ನು ಕೈಗೊಂಡಿದೆ. ತಾವೆಲ್ಲರೂ ನಾಳೆ ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.